ಪ್ಲಸ್ ಇಟ್ ಬಿ ದ ನೇಮ್ ಆಫ್ ದ ಲಾಡ್ ಹಾಲೆ ಲೂ ಯ ಪ್ರೇಸ್ ದ ಲಾರ್ಡ್ ಎ ಮ್ಯಾನ್ ಸಮಟೈಮ್ಸ್ ವಾಟ್ ದ ಲಾಡ್ ವಿಲ್ ಸ್ಪೀಕ್ ಟು ಅಸ್ ಇನ್ ದ ನ್ಯಾಚುರಲ್ ದಟ್ ಡಸ್ ನಾಟ್ ಮೇಕ್ ಎನಿ ಸೆನ್ಸ್ ಕೆಲವು ಸಾರಿ ದೇವರು ನಮಗೆ ಏನು ಮಾತನಾಡ್ತಾನಲ್ಲ ನಾವು ಅದನ್ನು ಈ ಲೋಕದಲ್ಲಿ ನಾವು ಅದನ್ನು ಕಾರ್ಯತತ್ಪರತೆಗೆ ಒಳಪಡಿಸುವಾಗ ಅದು ಯಾವ ಅರ್ಥವನ್ನು ಕೂಡ ನಮಗೆ ಕೊಡುವುದಕ್ಕೆ ಆಗುವುದಿಲ್ಲ ಯು ನೋ ದ ಲಾ ಟೋಲ್ಡ್ ಕಿಂಗ್ ಜಾಫ್ ಓ ಫ್ಯಾಟ್ ಟು ಟೇಕ್ ಪೀಪಲ್ ಹೂ ಆರ್ ಸ್ಕಿಲ್ಫುಲ್ ಇನ್ ಮ್ಯೂಸಿಕ್ ಅಂಡ್ ಪ್ಲೇಸ್ ದಮ್ ಅಟ್ ದ ಫ್ರಂಟ್ ಲೈನ್ ಆಫ್ ದಿ ಆರ್ಮಿ ಆಸ್ ದ ಗೋ ಅಗೇನ್ಸ್ಟ್ ದಿ ಎನಿಮೀಸ್ ಡಸ್ ಇಟ್ ಮೇಕ್ ಎನಿ ಸೆನ್ಸ್ ಇನ್ ದ ನ್ಯಾಚುರಲ್ ಲೆಟ್ ಎಸ್ ಥಿಂಕ್ ಅಬೌಟ್ ಇಟ್ ದೇವರು ಹೇಳುವಂಥ ಕೆಲವು ಸಂಗತಿಗಳು ಸ್ವಾಭಾವಿಕವಾದಂಥ ಈ ಜಗತ್ತಿನಲ್ಲಿ ಅರ್ಥಹೀನವಾಗಿ ಕಂಡು ಬರ್ತದೆ ಯೌಶಫಾಟನಿಗೆ ದೇವರು ಹೇಳಿದ ಏನು ಹೇಳಿದ ನೀನು ವೈರಿಗಳ ವಿರುದ್ಧವಾಗಿ ಹೋಗುವಾಗ ನೀನು ಬಾರಿಸುವವರನ್ನು ಹಾಡುವವರನ್ನು ಅವರನ್ನು ಮೊದಲನೇ ಸಾಲಿನಲ್ಲಿ ಯುದ್ಧದಲ್ಲಿ ನಿಲ್ಲಿಸಿ ನೀನು ಮುಂದೆ ಹೋಗು ಎಂಬುದಾಗಿ ನೋವನ್ ಇನ್ ದ ರೈಟ್ ಮೈಂಡ್ ಆನ್ ದ ಬ್ಯಾಟಲ್ ಫೀಲ್ಡ್ ವಿಲ್ ಡೂ ಇಟ್ ಬಟ್ ಗಾಡ್ ಕಮ್ಯಾಂಡೆಡ್ ಇಟ್ ಫಾರ್ ಜೋಹರ್ ದೇ ಡಿಡ್ ಇಟ್ ಅಲ್ಲೇ ಲೂವ್ಯ ಪ್ರೇಸ್ ದ ಲಾರ್ಡ್ ಆ್ಯಂಡ್ ದೇ ವನ್ ದ ವಿಕ್ಟ್ರಿ ಏಮೇನ್ ಅದ ಲೂಯ್ಯ ಯಾರೂ ಕೂಡ ಸ್ವಾಭಾವಿಕವಾಗಿ ಇಂಥ ಕೆಲಸವನ್ನು ಅವರು ಮಾಡಲಿಕ್ಕಿಲ್ಲ ಆಡುವವರನ್ನು ಬಾರಿಸುವವರನ್ನು ಯುದ್ಧದ ಮುಂಚೂಣಿಯಲ್ಲಿ ಇಡುವುದಕ್ಕೆ ಆಗ್ತದ ಇಲ್ಲ ಅದು ಕ್ರಮ ಅಲ್ಲ ಆದರೆ ದೇವರು ಅದನ್ನು ಅವರಿಗೆ ಹೇಳಿದ ಮತ್ತು ಅವರು ಅದನ್ನು ಮಾಡಿದರು aurige jayavu hallelujah jesus speaking to nicodemus he is telling something very important we need to understand it nicodemus those who are born of the spirit how they will be they will be just like the wind he is giving an example of a wind from where the wind will come ವೇರ್ ಇಟ್ ವಿಲ್ ಗೋ ವಿ ಡೋಂಟ್ we ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ಲೈಕ್ ದ್ಯಾಟ್ ದೇ ಆರ್ ದೋಸ್ are ಬಾರ್ನ್ ಆಫ್ ದ ಸ್ಪಿರಿಟ್ ಆತ್ಮನಿಂದ ಹುಟ್ಟಿದಂಥವ್ರು ಯಾವ ರೀತಿಯಾಗಿರ್ತಾರೆ ಎಂಬುದಾಗಿ ನಿಕೋದಿಮನಿಗೆ ಯೇಸು ಸ್ವಾಮಿ ಮಾತನಾಡುವಾಗ ಆತನು ಹೇಳ್ತಾ ಇದ್ದಾನೆ ಆತನು ಹೇಳ್ತಾ ಇದ್ದಾನೆ ಗಾಳಿ ಎಲ್ಲಿಂದ ಬರ್ತದೆ ಎಲ್ಲಿ ಹೋಗ್ತದೆ ನಮಗೆ ಗೊತ್ತಿಲ್ಲ ಆದರೆ ಅದರ ಇಫೆಕ್ಟ್ ನಮಗೆ ಗೊತ್ತಾಗ್ತದೆ ಆತ್ಮನಿಂದ ಹುಟ್ಟಿದಂಥವರು ಕೂಡ ಅದೇ ರೀತಿಯಾಗಿ ಎಂಬುದಾಗಿ hallelujah i want to tell you one thing what the spirit of god leads you and me to do when we do in the natural it may not make any sense but i want to tell you heaven will rejoice for all those things hallelujah amen ಈ ಲೋಕದಲ್ಲಿ ಇರುವಂಥ ಜನರಿಗೆ ಅಥವಾ ಲೌಕಿಕವಾಗಿ ಅದು ಯಾವ ಅರ್ಥವನ್ನು ಕೊಡದಿದ್ದರೂ ಕೂಡ ತೊಂದರೆ ಇಲ್ಲ ಪರಲೋಕವು ಆ ವಿಷಯದಲ್ಲಿ ಸಂತೋಷಿಸ್ತದೆ ಹಾಲೆ ಲೇ ಪ್ರೇಸ್ ದ ಲಾರ್ಡ್ ಎ ಮ್ಯಾನ್ ಲೆಟ್ಸ್ ಬಿ ದ ನೇಮ್ ಆಫ್ ದ ಲೋಕ್ ಹಾಲೆ ಲೂಯಾ ಸೊ ಲೆಟ್ ಯು ನ್ಯೂ ಲರ್ನ್ ಟು ಅಂಡರ್ಸ್ಟ್ಯಾಂಡ್ ದ ವಾಯ್ಸ್ ಆಫ್ ಗಾಡ್ ಆ್ಯಂಡ್ ಲೆಟಸ್ ಡಿಝೈಯರ್ ಟು ಬಿ ಲೆಡ್ ಬೈ ದ ಸ್ಪಿರಿಟ್ ಆಫ್ ಗಾಡ್ ಹೆಮ್ಮೆ ಐ ವಿಲ್ ಕಂಟಿನ್ಯೂ ದಿಸ್ ಸೇಮ್ ಸಬ್ಜೆಕ್ಟ್ ಗಾಡ್ ವಿಲ್ ಲಿಂಗ ದೇವರು ಇಚ್ಛಿಸುವುದಾಗಿದ್ದರೆ ಇದನ್ನು ನಾನು ಮುಂದುವರೆಸ್ತೇನೆ ಹೆಮ್ಮೆ